ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಾಲ್ಯದ ಕಥೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಂದು ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಂಜಾವೂರಿನ ಬೀಜಾಪುರ ಸಾಮ್ರಾಜ್ಯದಲ್ಲಿ ಜನಿಸಿದರು. ಅವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಅವರ ತಂದೆ ತಿಮ್ಮಣ್ಣ ಭಟ್ಟರು ಹಾಗೂ ತಾಯಿ ಗುಬ್ಬಿ ಅಮ್ಮಮ್ಮ. ಈ ಕುಟುಂಬ ಶ್ರೀವೈಷ್ಣವ ಪರಂಪರೆಯನ್ನು ಅನುಸರಿಸುತ್ತಾ ಧಾರ್ಮಿಕ ಹಾಗೂ ಶಾಸ್ತ್ರೀಯ ವಿದ್ಯಾಭ್ಯಾಸದಲ್ಲಿ ಹೆಸರು ಪಡೆದಿದ್ದಿತು. ಪರಂಪರೆಯನ್ನು ಅನುಸರಿಸುತ್ತಾ ಧಾರ್ಮಿಕ ಹಾಗೂ ಶಾಸ್ತ್ರೀಯ ವಿದ್ಯಾಭ್ಯಾಸದಲ್ಲಿ ಹೆಸರು ಪಡೆದಿದ್ದಿತು. ವೆಂಕಟನಾಥ ಅವರ ಬಾಲ್ಯವು ವೈದಿಕ ವಾತಾವರಣದಲ್ಲಿ ಕಳೆದಿತು. ಬಾಲ್ಯದಲ್ಲೇ ಅವರು ಸ್ಮರಣಾಶಕ್ತಿಯಲ್ಲಿ ಅಗ್ರಗಣ್ಯರಾಗಿದ್ದರು. ವೇದಗಳು, ಪುರಾಣಗಳು ಮತ್ತು ಶಾಸ್ತ್ರಗಳಲ್ಲಿ ಅಪಾರ ಪ್ರಭುತ್ವ ಹೊಂದಿದ್ದರು. ತಂದೆ ತಿಮ್ಮಣ್ಣ ಭಟ್ಟರು ಅವರ ಶಿಕ್ಷಣವನ್ನು ಪ್ರಾರಂಭಿಸಿದರು. ಆದರೆ ಅವರು ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಅನಂತರ ಅವರ ತಾಯಿ ಹಾಗೂ ಹಿರಿಯರು ಅವರನ್ನು ದೊಡ್ಡಪ್ಪ ಗುರುಸಾರ್ವಭೌಮರ ಬಳಿ ಕೊಂಡೊಯ್ದರು. ಬಾಲಕ ವೆಂಕಟನಾಥ ಅವರು ಕುಮಾರಧಾರ ಮತ್ತು ಭಂಡಾರಕರ ಗುರುಗಳ ಬಳಿ ವಿದ್ಯಾರ್ಥಿಯಾಗಿ ಪ್ರವೇಶ ಪಡೆದು ವೇದಗಳು, ಉಪನಿಷತ್ತುಗಳು, ತರ್ಕ, ವ್ಯಾಕರಣ, ಪುರಾಣ ಮತ್ತು ಧರ್ಮಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿದರು. ಗುರುಗಳು ಅವರ ಪ್ರತಿಭೆಯನ್ನು ಗಮನಿಸಿ ಭವಿಷ್ಯದಲ್ಲಿ ಅವರು ಶ್ರೇಷ್ಠ ವಿದ್ವಾಂಸರಾಗಲಿದ್ದಾರ ಅವರು ಶ್ರೇಷ್ಠ ವಿದ್ವಾಂಸರಾಗಲಿದ್ದಾರೆ ಎಂಬ ನಿರ್ಧಾರ ಮಾಡಿದರು. ಸಾಂಸಾರಿಕ ಜೀವನ. ಶಿಕ್ಷಣದ ನಂತರ ವೆಂಕಟನಾಥ ಅವರು ಸರಸ್ವತಿಬಾಯಿ ಎಂಬುವರೊಂದಿಗೆ ವಿವಾಹವಾಗಿದರು. ಅವರ ಕುಟುಂಬವು ಆರ್ಥಿಕ ಸಂಕಷ್ಟವನ್ನು ಅನುಭವಿಸುತ್ತಿದ್ದರೂ ಅವರ ಭಕ್ತಿಯು ಹೃತ್ಪೂರ್ವಕವಾಗಿತ್ತು. ಅವರು ಸದಾ ಗುರುಗಳು, ದೇವರು ಮತ್ತು ಶಾಸ್ತ್ರಗಳ ಅಧ್ಯಯನದಲ್ಲಿ ತಲ್ಲೀನರಾಗಿದ್ದರು. ಮಠ ಪ್ರವೇಶ. ಸ್ವಾಮಿಗಳ ವಿದ್ಯೆಯ ಗಂಭೀರತೆಯನ್ನು ಕಂಡು ಅವರ ಗುರುಗಳು ಶ್ರೀಸುಧೀಂದ್ರ ತೀರ್ಥರು ಅವರಿಗೆ ಸನ್ಯಾಸ ದೀಕ್ಷೆಯನ್ನು ನೀಡಲು ಆಲೋಚಿಸಿದರು. ಪ್ರಾರಂಭದಲ್ಲಿ ಅವರು ಕುಟುಂಬವನ್ನು ತ್ಯಜಿಸಲು ಇಚ್ಛಿಸಲಿಲ್ಲ, ಆದರೆ ಪರಮಾತ್ಮದ ಆದೇಶವನ್ನು ಅನುಸರಿಸಿ ಸನ್ಯಾಸವನ್ನು ಸ್ವೀಕರಿಸಿದರು. ಈ ರೀತಿಯಾಗಿ ವೆಂಕಟನಾಥರು ಶ್ರೀ ರಾಘವೇಂದ್ರ ತೀರ್ಥರೆಂದಾಗಿ ಪರಿವರ್ತನೆಗೊಂಡರು. ನೀಡಿದ ದರ್ಶನ. ಅವರು ತಮ್ಮ ಬಾಲ್ಯದಿಂದಲೂ ಪರಮಭಕ್ತರಾಗಿದ್ದು ಅನೇಕ ಬಾರಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದಿದ್ದರು. ಅವರ ಹೃದಯಶುದ್ಧಿ, ಗುರುಭಕ್ತಿ ಮತ್ತು ಶ್ರದ್ಧಾ ಅವರನ್ನು ಮಹಾನ್ ಯತಿಯಾಗಿ ರೂಪಿಸಿದವು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೆದ್ದೆಕುಂಟೆಯಲ್ಲಿ ಬೃಂದಾವನ ಪ್ರವೇಶಿಸಿ ಜೀವಂತ ಸಮಾಧಿಯ ಮೂಲಕ ಭಕ್ತರಿಗೆ ಕೃಪಾ ಕಟಾಕ್ಷ ನೀಡಿದರೆಂಬುದು ಇತಿಹಾಸ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಾಲ್ಯವು ಅಧ್ಯಯನ, ಭಕ್ತಿ, ದೀನರ ಪರಿವೇಕ್ಷಣೆಯಿಂದ ಕೂಡಿತ್ತು. ಅವರ ಪುಣ್ಯಸ್ಮರಣೆ ಮತ್ತು ಕೃಪೆಯು ಇಂದಿಗೂ ಸಹ ಲಕ್ಷಾಂತರ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಿದೆ. ಅವರ ಜೀವನದ ಪ್ರೇರಣೆ ನಮ್ಮೆಲ್ಲರಿಗೂ ಧರ್ಮ ಮತ್ತು ನಿಷ್ಠೆಯ ಪಾಠ ಕಲಿಸುತ್ತದೆ.